ಮೂರನೇ ತರಗತಿ ಕನ್ನಡ ಪಾಠ ಒಂಬತ್ತು ಭಗೀರಥ ಪ್ರಶ್ನೋತ್ತರಗಳು ಅಭ್ಯಾಸ ಮುಖ್ಯ ಪ್ರಶ್ನೆ ಒಂದು ಒಂದು ವಾಕ್ಯದಲ್ಲಿ ಉತ್ತರಿಸು ಪ್ರಶ್ನೆ ಒಂದು ಭಗೀರಥ ಯಾರಿಗೆ ಸ್ವರ್ಗ ಸಿಗಬೇಕೆಂದು ಚಿಂತಿಸುತ್ತಿದ್ದನು ಉತ್ತರ ಭಗೀರಥ ತನ್ನ ಅರವತ್ತು ಸಾವಿರ ಜನ ತಾತನ್ಯರಿಗೆ ಸ್ವರ್ಗ ಸಿಗಬೇಕೆಂದು ಚಿಂತಿಸುತ್ತಿದ್ದನು ಪ್ರಶ್ನೆ ಎರಡು ಋಷಿಗಳು ಭಗೀರಥನಿಗೆ ಏನೆಂದು ಹೇಳಿದರು ಉತ್ತರ ದೇವ ಗಂಗೆಯನ್ನು ಭೂಮಿಗೆ ತಂದು ಅವನ ತಾತಂದಿರ ಭೂತಿಯ ಮೇಲೆ ಅರಿಸಬೇಕೆಂದು ಋಷಿಗಳು ಭಗೀರಥನಿಗೆ ಹೇಳಿದರು ಪ್ರಶ್ನೆ ಮೂರು ಭಗೀರಥನು ಏಕೆ ತಪಸ್ಸಿಗೆ ಕುಳಿತನು ಉತ್ತರ ದೇವಲೋಕದ ಗಂಗೆಯನ್ನು ಭೂಮಿಗೆ ತರಲು ಭಗೀರಥನು ತಪಸ್ಸಿಗೆ ಕುಳಿತನು ಪ್ರಶ್ನೆ ನಾಲ್ಕು ಗಂಗೆ ಭಗೀರಥನಿಗೆ ಏನೆಂದು ಹೇಳಿದಳು ಉತ್ತರ ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ತುಮುಕುತ್ತೇನೆ ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದು ಗಂಗೆ ಭಗೀರಥನಿಗೆ ಹೇಳಿದಳು ಪ್ರಶ್ನೆ ಐದು ಗಂಗೆ ಅರಿಯುವ ರಭಸವನ್ನು ತಡೆದವರು ಯಾರು ಉತ್ತರ ಶಿವನು ಗಂಗೆ ಅರಿಯುವ ರಭಸವನ್ನು ತಡೆದನು ಪ್ರಶ್ನೆ ಎರಡು ಆ ಪಟ್ಟಿಯಲ್ಲಿನ ಹೆಸರುಗಳನ್ನು ಬಾ ಪಟ್ಟಿಯೊಂದಿಗೆ ಹೊಂದಿಸಿ ಬರೆ ಮಕ್ಕಳೇ ವಂದಿಸಿ ಬರೆಯಲಾಗಿದೆ ಗಮನಿಸಿ ಒಂದು ಗಂಗೆ ನದಿ ಎರಡು ಜನ್ಮ ಮಹರ್ಷಿ ಮೂರು ಭಗ್ಗೀರಥ ರಾಜ ಮೂರು ಈ ಕೆಳಗಿನ ಘಟನೆಗಳನ್ನು ಕೊಟ್ಟಿರುವ ಸ್ಥಳದಲ್ಲಿ ಅನುಕ್ರಮವಾಗಿ ಬರೆಯಿರಿ ಕೊಟ್ಟಿರುವ ವಾಕ್ಯಗಳು ಈ ರೀತಿಯಾಗಿದೆ ಗಮನಿಸಿ ಮಕ್ಕಳೇ ಅನುಕ್ರಮವಾಗಿ ಬರೆಯಲಾಗಿದೆ ಇಲ್ಲಿ ಗಮನಿಸಿ ಗಂಗೆಯನ್ನು ಭೂಮಿಗೆ ತರಲೇಬೇಕೆಂದು ಭಗೀರಥ ತಪಸ್ಸು ಮಾಡಿದ ಶಿವನು ಗಂಗೆಯನ್ನು ಚಿರತಂಗಿ ಧರಿಸಿದ ಗಂಗೆ ಭೂಮಿಗೆ ಧುಮುಕ್ಕಿ ಅರಿತು ಬಂದಳು ಜಮ್ಮು ಮಹರ್ಷಿ ಗಂಗೆಯನ್ನು ಕಿವಿಯ ಮೂಲಕ ಅರಿಯಲು ಬಿಟ್ಟನು ಪ್ರಶ್ನೆ ನಾಲ್ಕು ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು ಒಂದು ಗಂಗೆಯನ್ನು ನಾನು ಶಿರದಲ್ಲಿ ಧರಿಸುತ್ತೇನೆ ಯಾರು ಹೇಳಿದರು ಈ ಮಾತನ್ನು ಶಿವನು ಹೇಳುತ್ತಾನೆ ಯಾರಿಗೆ ಹೇಳಿದರು ಭಗೀರಥನಿಗೆ ಹೇಳುತ್ತಾನೆ ಎರಡು ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ ಯಾರು ಹೇಳಿದರು ಈ ಮಾತನ್ನು ಗಂಗೆಯು ಹೇಳುತ್ತಾಳೆ ಯಾರಿಗೆ ಹೇಳಿದರು ಭಗೀರಥನಿಗೆ ಹೇಳುತ್ತಾಳೆ ಭಾಷಾ ಚಟುವಟಿಕೆ ಮುಖ್ಯ ಪ್ರಶ್ನೆ ಒಂದು ಈ ಪದಗಳಿಗೆ ನಾನಾರ್ಥಗಳನ್ನು ನಾನಾರ್ಥ ಎಂದರೆ ಒಂದು ಪದಕ್ಕೆ ಬೇರೆ ಬೇರೆ ಅರ್ಥವಿರುವುದು ಎಂದರ್ಥ ಮುನಿ ಋಷಿ ಕೋಪ ಸರು ತೆಗೆದುಕೊಂಡು ಬರುವುದು ವೃಕ್ಷ ಮುಖ್ಯ ಪ್ರಶ್ನೆ ಎರಡು ಈ ನುಡಿಗಟ್ಟುಗಳನ್ನು ನಿನ್ನ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆ ಒಂದು ಎಳ್ಳಷ್ಟು ಸ್ವಂತ ವಾಕ್ಯ ನನ್ನ ತಂಗಿ ನನಗೆ ಎಳ್ಳಷ್ಟು ಎದುರುವುದಿಲ್ಲ ಎರಡು ಎದೆಗುಂದು ನಾನು ವಾರ್ಷಿಕ ಪರೀಕ್ಷೆಯನ್ನು ಎದೆಗುಂದದೆ ಎದುರಿಸುತ್ತೇನೆ ಈ ಪದಗಳನ್ನು ಸರಿಪಡಿಸಿ ಬರೆದು ಹೋದು ಸರಿಪಡಿಸಿ ಬರೆಯಲಾಗಿದೆ ಗಮನಿಸಿ ಮಕ್ಕಳೇ ಒಂದು ತಾತಂದಿರು ಎರಡು ರಭಸ ಮೂರು ಜ್ಞಾನಿ ನಾಲ್ಕು ಅಸಾಧ್ಯ ಐದು ದೇವಲೋಕ ಆರು ತಿಂತ ಕ್ರಾಂತಿ ನಾಲ್ಕು ಸೂಕ್ತವಾದ ಅರ್ಥ ಹುಡುಕಿ ಬರೆಯಿರಿ ಒಂದು ಲಭಿಸು ಅರ್ಥ ದೊರೆಯುವುದು ಅಥವಾ ಸಿಗುವುದು ಎರಡು ದೃಢ ಸಂಕಲ್ಪ ಗಟ್ಟಿ ತೀರ್ಮಾನ ಅಥವಾ ಅಚಲವಾದ ಮೂರು ಓರ್ಗರೆ ಧಾರಾಕಾರ ಅಥವಾ ಒಂದೇ ಸಮನೆ ನಾಲ್ಕು ಸದ್ಗತಿ ಮೋಕ್ಷ ಅಥವಾ ಒಳ್ಳೆಯ ಗತಿ ಐದು ಮಹರ್ಷಿ ಋಷಿ ಅಥವಾ ತಪಸ್ವಿ ಸಾಮರ್ಥ್ಯಾಧಾರಿತ ಚಟುವಟಿಕೆ ಮುಖ್ಯ ಪ್ರಶ್ನೆ ಒಂದು ಈ ಕೆಳಗಿನ ಪಠ್ಯ ಭಾಗಕ್ಕೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕಿ ಅರ್ಥಪೂರ್ಣವಾಗಿ ಓದು ಪಠ್ಯ ಭಾಗ ಈ ರೀತಿಯಾಗಿದೆ ಗಮನಿಸಿ ಮಕ್ಕಳೇ ಮಕ್ಕಳೇ ಈ ಪಠ್ಯ ಭಾಗಕ್ಕೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕಲಾಗಿದೆ ಗಮನಿಸಿ ಭಗೀರಥನ ಅನೇಕ ವರ್ಷಗಳ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷಳಾದ ಗಂಗೆ ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದಳು ಇಲ್ಲಿ ಉದ್ದರಣ ಚಿಹ್ನೆಯನ್ನು ಬಳಸಲಾಗಿದೆ ಇದನ್ನು ಮಾತುಗಳನ್ನು ಸೂಚಿಸಲು ಬಳಸಲಾಗುತ್ತದೆ ಇಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಲಾಗಿದೆ ಈ ಚಿಹ್ನೆಯನ್ನು ವಾಕ್ಯ ಪೂರ್ಣಗೊಂಡಾಗ ಬಳಸಲಾಗುತ್ತದೆ ಇಲ್ಲಿ ಅರ್ಧ ವಿರಾಮ ಚಿಹ್ನೆಯನ್ನು ಬಳಸಲಾಗಿದೆ ಇದು ವಾಕ್ಯವನ್ನು ಮುಂದುವರಿಸಲು ಬಳಸಲಾಗುವ ಚಿಹ್ನೆಯಾಗಿದೆ ಹಾಗೆ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಲಾಗಿದೆ ಇದನ್ನು ಪ್ರಶ್ನೆಗಳನ್ನು ಕೇಳುವಾಗ ಬಳಸಲಾಗುತ್ತದೆ ಹಾಗೆ ಇಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಲಾಗಿದೆ ಇದು ವಾಕ್ಯ ಪೂರ್ಣಗೊಂಡಾಗ ಬಳಸಲಾಗುತ್ತದೆ ಮಕ್ಕಳೇ ಬಗಿರದ ಪಾಠದಲ್ಲಿನ ಕೆಲವು ಪದಗಳ ಅರ್ಥಗಳನ್ನು ಗಮನಿಸಿ ಪದಗಳ ಅರ್ಥ ಕೋಪ ಸಿಟ್ಟು ಮೆಚ್ಚು ಇಷ್ಟಪಡು ಇಚ್ಛೆ ಅಪೇಕ್ಷೆ ಬಯಕೆ ಕ್ರಾಂತ ಯೋಚನೆಗೆ ಒಳಗಾದ ದುಮುಕು ಕೆಳಗೆ ಆರು ಅಥವಾ ಜಿಗಿ ಪ್ರತ್ಯಕ್ಷ ಫ್ರಾನ್ಸಿಸ್ಕೋ ನೆನೆ ಒದ್ದೆಯಾಗು ಎದೆಗುಂದು ಧೈರ್ಯ